Hello family members and welcome back to my channel.
ನಾವು ಈಗ ಟ್ರೆಕ್ ಮಾಡ್ತಾ ಇದ್ದೇವೆ ನಕ್ರೆಕಲ್ karkala, ಕಾರ್ಕಳದಲ್ಲಿ. ಇದು ಸ್ಟಾರ್ಟಿಂಗ್ ಪಾಯಿಂಟ್, ನಮ್ಮ trekking ನ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿದೆ.
ಎಲ್ಲ ಕಿತ್ಲೆ ಮೀಂಗ್ ಅಂತೀರ ನಾ ಮೂಡೆ ಬಿದ್ದರೆ ಕಲ್ಲು ಗುಟ್ಟೆ ಹೋಯ್ ಇದಕ್ಕೆಲ್ಲ ಕಿತ್ಲೆ ಬಲ್ಲೆ ಗುಡ್ಡೆ ಕಲ್ಲು ಇದೇ ಕಿತ್ಲೆ.
ಇದೇ ಒಂದು trekking ಪ್ಲೇಸ್. ಅಂದರೆ ಇಲ್ಲಿ ಕೂಡ ಅದೇ ರೀತಿಯಾಗಿ ಬಂಡೆಗಳು ಕಾಣ್ತಾ ಇದೆ, ದೊಡ್ಡ ದೊಡ್ಡ ಗುಡ್ಡಗಳು, ಕಲ್ಲುಗಳು ಎಲ್ಲ. ಒಂದು ಹೊಸ ಅನುಭವದೊಂದಿಗೆ ಈಗ ನಮ್ಮೊಂದು ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಹೊಸ ಒಂದು ಮೊಕ್ಕ ನಮ್ಮ ಒಂದು ಗ್ರೂಪಿಗೆ ಜಾಯಿನ್ ಆಗಿದ್ದಾರೆ, ಮಿಸ್ಟರ್ ಫಾಯಿಜ್ ಅವರು. ಇಲ್ಲಿ ದಟ್ಟವಾದ ಕಾಡಿನ ಮಧ್ಯೆ ನಾವಿದ್ದೇವೆ. ಇಲ್ಲಿ ಮಂಗಗಳು ಕಾಣ್ತಾ ಇಲ್ಲ ಯಾವತ್ತೂ ಇದ್ದಾಗೆ. ದಟ್ಟವಾದ ಕಾಡು. ದಾರಿಯನ್ನು ಹುಡುಕ್ತಾ ಹುಡುಕ್ತಾ ಯಾವುದೇ ರೀತಿಯ ದಾರಿ ಕಾಣ್ತಾ ಇಲ್ಲ ಇಲ್ಲಿ. ಹುಡುಕ್ತಾ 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 ಬರ್ತಾ ಇದ್ದಾರೆ.
ಇದು ವಯನಾಡು ಮಳೆ ಬಂದ್ರೆ ಇದು ಅಣ್ಣ ಹೋಳಿಗೆ ಹೋಯಿರತ್ತು ಈಗ ಕಾಣಿದೇವೆ ಅನ್ನ ಅಂತಿದೆ.
ಇಲ್ಲ, ಎಲ್ಲಿ ಕೂಡ ಕಾಣ್ತಾ ಇಲ್ಲ ದಾರಿಯನ್ನು.
ಉಡಿ ಉಡಿ ಅಂದ್ರೆ
ನಾವೇ ಕೂಡ ಇಲ್ಲಿ ಹುಡುಕ್ತಾ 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 ದಾರಿ ಕಾಣ್ತಾನೆ ಇಲ್ಲ. ಇಲ್ಲಿ ಎಲ್ಲರೂ ಬೈತಾ ಇದ್ದಾರೆ, ಎಂತ ಇದು. ಆದರೆ ನೋಡುವ, ಮುಂದೆ ದಾರಿ ಸಿಗ್ತದೆ ಇಲ್ಲ ನೋಡುವ. ಇಲ್ಲಿ ಕೂಡ ಅದೇ ಒಂದು ಪಾದೆ, ದೊಡ್ಡ ದೊಡ್ಡ ಬಂಡೆಗಲ್ಲುಗಳ ಮಧ್ಯೆ ಇಲ್ಲಿ ನೋಡ್ಬೋದು.
ಇಲ್ಲಿ ಹೆಸರು ನೆನ್ನೆ ಗೊತ್ತಿತ್ತು. ಪಡ್ಸದ ಮೇಲೆ ಹೋಯ್ತು ಮಳೆ
ಒಂದು ದೂಹದೊಂದಿಗೆ ನಮ್ಮ ಒಂದು ಪಯಣ. ಮಳೆ ಒಂದು ಬರಲಿ ಅಂತ ಇದು ದುವಾ ಮಾಡ್ತಾ ಇದ್ದಾರೆ ಇಲ್ಲಿ. ಯಾವುದೇ ರೀತಿಯ ವರ್ಕೌಟ್ ಆಗ್ತದೋ ಇಲ್ಲೋ ಮುಂದೆ ನೋಡುವ. ಹೀಗೆ ಹೋಗ್ಲಿಕ್ಕೆ ಸಿಗ್ತಾ ಇದೆ. ಈಗ ಮತ್ತೊಮ್ಮೆ ಒಂದು ದೊಡ್ಡ ದೊಡ್ಡ
ಇತ್ತು.
ಬಂಡೆಕಲ್ಲುಗಳು ಮಧ್ಯೆ ನೋಡುವ.
ಈಗ ಎರಡನೇ ಸುತ್ತಿನ ಕೌಂಟು.
ಓಟದ ಒಂದು ಉತ್ಸಾಹ, ಏರುವ ಉತ್ಸಾಹದೊಂದಿಗೆ ಇಲಿಯಾಸ್ ಬಾಯ್ ಅವರು. ಸ್ವಲ್ಪ trekking ಆಗಿದೆ ಅಷ್ಟೇ, ತುಂಬ ಒಂದು ಆಯಾಸದಿಲ್ಲ.
அம்மா எங்க வேணாம்?
ಈಗ ಮತ್ತೊಮ್ಮೆ ಸಾಕ್ತಾ ಇದೆ. ಇಲ್ಲಿ ಅರ್ಧದಲ್ಲಿ ಸ್ವಲ್ಪ ನಾವು ಸ್ಥಗಿತಗೊಳಿಸಿದ್ದೇವೆ, ಏಕೆಂದರೆ ಇಲ್ಲಿ ನೋಡ್ಬೋದು ಈಗ ದಾರಿ ಕೂಡ ಅದೇ ರೀತಿಯಾಗಿ ಕಾಣ್ತಾ ಇದೆ. ಇಲ್ಲಿ ತುಂಬ ಒಂದು ಏರುವ ಒಂದು ಇಲ್ಲಿ ಆಯಾಸವಾಗ್ತಾ ಇದೆ. ಇಲ್ಲಿ ಕೂಡ ಟಯರ್ಡ್ ಆಗಿದ್ದಾರೆ ಕಂಪ್ಲೀಟಾಗಿ. ಇಲ್ಲಿ ಕೂಡ ಒಂದು ನೋಡ್ಬೋದು ಗ್ರೀನ್ ನೀರು, ಹಸಿರು ನೀರು, ಇದು ಫಲವತ್ತಾದ ನೀರು. ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ಒಂದು ಅದ್ಭುತವಾದಂಥ ಅಲ್ಲಿ ಒಂದು ಚರ್ಚ್ ಕಾಣ್ತಾ ಇದೆ, ಕಾಣ್ತದೋ ಇಲ್ಲ ಗೊತ್ತಿಲ್ಲ. ಚರ್ಚ್ ಒಂದಿದೆ ಅಲ್ಲಿ, ಇಲ್ಲಿ ಅದೊಂದಿದೆ, ಆ ಕಡೆ ಕೂಡ ಗುಡ್ಡೆ ಕಾಣ್ತಾ ಇದೆ. ನೋಡ್ಬೋದು ಒಂದು ಒಳ್ಳೆಯ ವ್ಯೂ, ಅದ್ಭುತವಾದಂಥ ಒಂದು ನೋಟ, ಒಂದು ಊರಿನ ಒಂದು ದೃಶ್ಯ, ಒಂದು ನೇಚರ್ ವ್ಯೂ ಅಂತ ಹೇಳ್ಬೋದು. ಕಾಣ್ತಾ ಇದೆ ಒಂದು ಗುಡ್ಡ ಕಾಣ್ತಾ ಇದೆ, ಎರಡು ಗುಡ್ಡೆ ಜಾಯಿಂಟ್ ಆಗಿ ಕಾಣ್ತಾ ಇದೆ ಅಲ್ಲಿ. ಇಲ್ಲಿ ನಮ್ಮ ಗೈಸ್ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಇನ್ನೆಷ್ಟು ಡಿಸ್ಟೆನ್ಸ್ ಇದೆ ಅಂತ ಗೊತ್ತಿಲ್ಲ, ನೋಡಬೇಕು. ಯಾಕಂದರೆ ಒಬ್ಬರನ್ನು ಕೂಡ ಕಾಣೋದಿಲ್ಲ ಇಲ್ಲಿ, ಜನ ಇದ್ದಾರೋ ಇಲ್ಲ ಅಂತ ಗೊತ್ತಿಲ್ಲ, ನೋಡಬೇಕು. ಜರ್ನಿ ಹೀಗೇನೆ ಮುಂದುವರ್ತಾ ಇದೆ. ಯಾಕಂದರೆ ಇದು ದೊಡ್ಡ ದೊಡ್ಡ ಜರ್ನಿ ಏನಲ್ಲ, ಯಾಕಂದರೆ trekking ಹಲವು trekking ಎಲ್ಲ ಮಾಡಿದಾಗ ಇದು ತುಂಬ ಈಸಿ trekking ಅಂತ ಹೇಳ್ಬೋದು, ಈಸಿಯಾಗಿದೆ. ಏಕೆಂದರೆ ದೊಡ್ಡ ಒಂದು ಹತ್ತಲಿಕ್ಕೇನಿಲ್ಲ ಅಷ್ಟೇನು ದೊಡ್ಡ. ಮತ್ತೆ ಕಾಣ್ತಾ ಇದೆ ನೋಡ್ಬೋದು. ಇದೆಂತ ಗೊತ್ತಿಲ್ಲ, ಇದೆಂತ ಬಂಡೆಗಲ್ಲು ನೋಡ್ಬೋದು. ಬಂಡೆಕಲ್ಲಿನ ಅಡಿಗೆ ಬಂದಿದ್ದೇವೆ. ಯಾಕಂದರೆ ಇಲ್ಲಿ ಕೂಡ ಒಂದು ನೋಡ್ಬೋದು, ಯಾಕಂದ್ರೆ ದೊಡ್ಡ ಬಂಡೆಕಲ್ಲು, ಈ ಬಂಡೆಕಲ್ಲಿನ ಒಂದು ದೃಶ್ಯ ಇಲ್ಲಿ ನೋಡಬಹುದು. ಇಲ್ಲಿ ಕೂಡ ಎರಡು ಜಾಯಿಂಟ್ ಆಗಿದೆ. ಇದು ಎಂಥ ಒಂದು ಅದ್ಭುತವಾದಂಥ ದೃಶ್ಯ. ಇಲ್ಲಿ ಕೂಡ ದಾರಿ ಇದೆಯೋ ಇಲ್ಲೋ ಅಂತ ಗೊತ್ತಿಲ್ಲ, ಅಲ್ಲಿ ಯಾರು ಹೋಗ್ತಾ ಇಲ್ಲ. ಇಲ್ಲಿ ಎಲ್ಲ ಒಂದು ಅಡುಗೆ ಮಾಡುವಂಥ ಏನೋ trekking ಬಂದು ಏನೋ ಒಂದು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು, ಮಳೆ ಬಂದರೆ ಇಲ್ಲಿ ನಿಲ್ಬೋದು. ಹೀಗೇ ಹೋಗ್ತಾ ಇದೆ ಜರ್ನಿ.
ಇಲ್ಲಿ ಒಂದು ಜಾಗ, ಒಂದು ಈ ಜಾಗ ನೋಡಿ, ಕಲ್ಲು ನೋಡಿ, ಬಂಡೆ ಕಲ್ಲು ಯಾವ ರೀತಿ ಜಾರಿದೆ ಅಂತ ಹೇಳಿದರೆ ಕಂಪೌಂಡ್ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇಲ್ಲಿ ಕೂಡ ನೋಡಿ. ಇಲ್ಲಿ ಮೂಕ ವಿಸ್ಮಯ ಆಗಿದ್ದಾರೆ ನಮ್ಮ ಸ್ನೇಹಿತರು. ಕಲ್ಲಿನ ಡೌನಲ್ಲಿ ಬರ್ತಾ ಇದೆ, ಒಂದು ತಾಗಿ ತಾಗಿಕೊಂಡು ಒಂದು ದಾರಿ, ಅದೇ ರೀತಿ ದಾರಿಯಾಗಿರ್ಬೋದು. ಕಲ್ಲು ಯಾವ ರೀತಿ ಇದೆ ಅಂತ ಹೇಳಿದರೆ ಒಂದು ನೋಡಿ, ಏನು ಗೊತ್ತಿಲ್ಲ. ಇಲ್ಲಿ ಕೂಡ ಜರ್ನಿ ಅದೇ ರೀತಿ ಕಾಣ್ತಾ ಇದೆ. ಇಲ್ಲಿ ಒಂದು ಪೂಜೆ ಮಾಡೋದಾದರೆ ಮಾಡ್ಬೋದು, ಯಾಕಂದರೆ ಕಲ್ಲು ಕೂಡ ಪೂಜೆ ಮಾಡುವ ಕಲ್ಲು ಅಲ್ಲಿದೆ. ಇಲ್ಲಿ ಕೂಡ ಒಂದು ಕಲ್ಲಿದೆ. ಇಲ್ಲಿ ಇದೇ ಥರ ಇಲ್ಲಿಂದ ನಾವು ದಾರಿ ಹೋಗ್ತಾ ಇದ್ದೇವೆ. ಇಲ್ಲಿ ಕೂಡ ಕಾಣ್ತಾ ಇಲ್ಲ. ನಮ್ಮ ಅಂದಾಜಲ್ಲಿ ಅದು ನೀವು ತೋರಿಸಿದೆಯಲ್ಲ, ಅದರ ಮೇಲೆ ಹೋಗಬೇಕು, ಅದಾಗಿರಬೇಕು. ಹಾಂ, ಅದರಿಂದ ಹೋಗುವ ನಾವು. ಯಾಕಂದರೆ ಇಲ್ಲಿ ದಾರಿ ಕಂಪ್ಲೀಟಾಗಿ ಬಂದಾಗಿದೆ, ಎಲ್ಲ ಬಲ್ಲೆಗಳು ಎಲ್ಲ ಮರಗಳೆಲ್ಲ ಇದೆ. ಅಲ್ಲಿ ನೋಡಿದೆ, ಇಲ್ಲಿ ಕರೆಕ್ಟ್ ಇಲ್ಲಿ ಕಾಣ್ತಾ ಇಲ್ಲ. ಈಗ ಮತ್ತೆ ವಾಪಸ್ ಹೋಗ್ತಾ ಇದೆ, ಯಾಕಂದರೆ ಸೌಂಡೆಲ್ಲ ಕೇಳ್ತಾ ಇದೆ, ಜನರ ಸೌಂಡು. ಆದರೆ ಯಾರೋ ಬಂದಿರ್ಬೋದು ಅಂತ ಅನಿಸುತ್ತದೆ, ಯಾಕಂದರೆ ಕೆಲವು ವೆಹಿಕಲ್ಸ್ ಎಲ್ಲ ಅಲ್ಲಿ ಕೆಳಗೆ ನಿಂತಿದೆ. ಅಲ್ಲಿ ಇಲ್ಲಿ ಮತ್ತೆ ವಾಪಸ್ ಕಡೆಗೆ. ಇಲ್ಲಿ ಪಾದಗಳು ನೋಡಿ, ದೊಡ್ಡ ಒಂದು ಇಲ್ಲಿ ಇಲ್ಲಿ ಸರ್ಚ್ ಮಾಡ್ತಾ ಇದ್ದಾನೆ.
ಹೋಗಿ ಮೇಲ್ತನ ಪೋಯ್ ಬಾ. ಆಡ ಫೋಟೋ എടുത്ത് ಕಾಣ್ತು ಅಂಕಲ್ಲ.
ಇಲ್ಲಿ
ನಾನು ದೇವರನ್ನ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ನಮ್ಮ ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದು ಬೇಡ ಅಂತ ನಾನು ಎಷ್ಟೋ ತಡ್ದೆ ಅಣ್ಣ.
ಇಲ್ಲಿ ನೋಡ್ಬೋದು, ಎಲ್ಲೋ ಒಳ್ಳೆ ಒಂದು ಇದೆ ಅಂತೆ, ಇದೆಂತ ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ದಾರಿ ಇದೆ ಅಂತ ನಮ್ಮ ಪ್ರತಿನಿಧಿ ಇದ್ದೇನೆ ಅಲ್ಲಿ. ಯಾಕಂದ್ರೆ ಅವನೆಲ್ಲ ಹುಡುಕ್ತಾನೆ, ಯಾಕಂದ್ರೆ ಅವನಿರುವಾಗ ನಾವು ಧೈರ್ಯದಲ್ಲಿ ನೋಡ್ಬೋದು. ಏನು ಗಾಳಿಗಳ ಸ್ವಲ್ಪ ಕೊರತೆ ಇಷ್ಟು ಎತ್ತರದಲ್ಲಿ. ಈಗ ಮುಂದೆ ಸಾಗುವ, ಮುಂದೆ ಹೋಗುವ, ಮುಂದೆ ಸಾಗುವ ಎನ್ನುತ್ತಾ ನಾವು ದಿಟ್ಟ ಒಂದು ವಾಕ್ಯದೊಂದಿಗೆ ಇಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲಿ ಕೂಡ ದೊಡ್ಡ ದೊಡ್ಡ ಗುಹೆ, ಬಂಡೆ ಕಲ್ಲುಗಳು ಇಲ್ಲಿ ಸಾಕ್ತಾ ಇಲ್ಲ. ದಾರಿ ಇದೆಯೋ ಇಲ್ಲವೋ ಏನು ಅರ್ಥ ಆಗ್ತಾ ಇಲ್ಲ. ಈಗ ನಾವು ಹೋಗ್ತಾ ಇದ್ದೇವೆ, ಎಲ್ಲ ಬಂಡೆ ಕಲ್ಲುಗಳ ಮಧ್ಯೆ ಹೋಗ್ತಾ ಇದ್ದೇವೆ. ಏನು ಕಲ್ಲಿನ ಮಧ್ಯೆ ಕಲ್ಲಿ ಟಕ್ಕರ್ ಕೊಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಡೌನ್ ಆಗಿ ಬರ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಕಂಬು ಮೇಲೆ ಬರಲಿಕ್ಕಾಗೋದಿಲ್ಲ, ಅಷ್ಟೊಂದು ಸುಸ್ತಾಗಿದೆ. ಇಲ್ಲಿ ಕೂಡ ಮೇಲೆ ಹೋಗ್ತಾ ಇದೆ, ಕಾಣುವುದಿಲ್ಲ ಏನಂತ ಕೂಡ ನೋಡ್ಬೋದು. ಕಲ್ಲು ಬಂಡೆಯ ಮಧ್ಯದಲ್ಲಿದೆ. ಯಾಕಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆ. ಇಲ್ಲಿ ಒಂದು ಗುಹೆ, ಇದು ಗುಣ ಕೇವ್ ಎನ್ನುವ ಒಂದು ಇಲ್ಲಿ ಇದೇ ಒಂದು ರೀತಿಯಾದ ಒಂದು ಗುಹೆಗಳು ಇಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಗುಣ ಕೇವ್ ನಾವು ಯಾವ ರೀತಿಯಲ್ಲಿ ನೋಡ್ತಾ ಇದ್ದೇವೆ ಅದೇ ರೀತಿಯಾದ ಒಂದು ಗುಹೆಗಳಲ್ಲಿ ಅಲ್ಲಿ ಹೋಗಬೇಡ ಹೋಗಬೇಡ, ಕೆಳಗೆ ಬೀಳ್ತೀಯ ನೀನು. ಇಲ್ಲಿ ಏನು ಇಲ್ಲ, ಬೇಗ ಬಾ. ಯಾಕಂದರೆ ತುಂಬ ದೊಡ್ಡ ಗುಹೆಗಳು, ಬಾವಲಿಗಳ ಸೌಂಡು. ಇವು ನೋಡಿ, ಇಲ್ಲಿ ದೊಡ್ಡ ಗುಹೆಗಳು ಕಾಣ್ತಾ ಇದೆ ನೋಡಿ. ಇಲ್ಲಿ ಬಾವಲಿಗಳು ಸೌಂಡ್ ಕೇಳ್ತಾ ಇದೆ ಅಲ್ಲಿ, ದೊಡ್ಡ ಗುಹೆಗಳು. ಈಗ ಪಾದೆ ಮೇಲೆ ನೋಡಿ, ಇದೊಂದು ಕಲ್ಲು, ಇಲ್ಲಿ ಕಲ್ಲು ನಿಂತಿದೆ ನೋಡಿ. ಅಲ್ಲಿ ಒಂದು ಮರ ಅಲ್ಲಿ ಕಾಣ್ತಾ ಇದೆ, ದೊಡ್ಡ ಮರಗಳ ಮೇಲೆ, ಬಂಡೆಗಳ ಮೇಲೆ ಅಲ್ಲಿ ಮರಗಳು ಹೋಗ್ತಾ ಇದೆ. ಅದರ ಮಧ್ಯೆ ಇಲ್ಲಿ ಮೇಲೆ ಹತ್ತಲಿಕ್ಕೆ ಒಂದು ಯಾವುದೂ ಇಲ್ಲ, ಕಲ್ಲು ಬೆವರುಗಳು ನೊಂದಿಗೆ ನಾವು ಮತ್ತೆ ಮುಂದೆ ಸಾಗ್ತಾ ಇದ್ದೇವೆ. ಅಲ್ಲಿ let's go. ಒಂದು ಈ ಥರ ಮಳೆ ಬಂದರೆ ನಿಲ್ಲುವಂಥ ವ್ಯವಸ್ಥೆಗಳು ಇಲ್ಲಿ, ದೊಡ್ಡ ವ್ಯವಸ್ಥೆಗಳು, ನೆರಳಿಗೆ ವ್ಯವಸ್ಥೆಗಳು. ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ಅಲ್ಲಿ ನೋಡಿ, ಅವನು ಅಲ್ಲಿದ್ದಾನೆ. ಇಲ್ಲಿ ಕೂಡ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟಕರ ಆಗ್ತಾ ಇದೆ, ನೋಡ್ಬೋದು. ಯಾಕಂದರೆ ಸ್ವಲ್ಪ ಇದಕ್ಕೆ ಈಸಿ ಇದೆ, ದೊಡ್ಡ ಇದೇನಿಲ್ಲ, ದೊಡ್ಡ ಕಾಣ್ತಾ ಇಲ್ಲ. ಹೇಗೆ ಹತ್ಬೋದು, ಯಾರು ಕೂಡ ಹತ್ಬೋದು. ಕಾಣೋದು ಮಾತ್ರ ದೊಡ್ಡ ಇದರಾಗಿ ಆರಾಮಾಗಿ ಹತ್ಬೋದು. ಯಾಕಂದರೆ ಇಲ್ಲಿ ನೋಡ್ಬೋದು ನೋಡಿ, ಕಷ್ಟಕರದಲ್ಲಿ ಹತ್ತಾ ಇದ್ದಾರೆ, ಸ್ವಲ್ಪ ಕಷ್ಟಕರ ಆಗ್ತಾ ಇದೆ. ಇಲ್ಲಿಂದ ನೋಡ್ಬೋದು ನೋಡಿ ಯಾವ ರೀತಿ ಹೋಗ್ತಾ ಇದೆ. ನಾವು ಹೀಗೆ ಹೋಗುವಾಗ ಎರಡು ಪ್ಲೇಸ್ಗಳಿದೆ. ಒಂದು ಇಲ್ಲಿ ನೋಡಿ, ಇಲ್ಲಿ ಪ್ಲೇಸ್ ಕಾಣ್ತಾ ಇದೆ, ಒಂದು ಅಲ್ಲಿ ಪ್ಲೇಸ್ ಕಾಣ್ತಾ ಇದೆ. ಯಾಕಂದರೆ ಅಲ್ಲಿ ನಾವು ಹೋಗುವ. ಇಲ್ಲಿ ನೋಡ್ಬೋದು ನೋಡಿ ಯಾವ ರೀತಿಯಾದಂಥ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಸ್ವಲ್ಪ ಗಾಳಿ ಬರ್ತಾ ಇದೆ, ಮೇಲೆ ಬರುವಾಗ ತುಂಬ ಗಾಳಿ ಬರ್ತಾ ಇದೆ. ಇಲ್ಲಿಂದ ನೋಡ್ಬೋದು, ವಾಹ್ ವಾಹ್, ಅಲ್ಲಿ ಕಡೆ ಅದೇ ಕಲ್ಲು, ತುಂಬ ಜನ ಇದ್ದಾರೆ ಅಲ್ಲಿ ನೋಡಿ. ಫುಲ್ಲು ವ್ಯೂ ಪಾಯಿಂಟ್ ಫುಲ್ಲು ಕಾಣ್ತಾ ಇದೆ. ವಾಹ್, ಅದ್ಭುತವಾದಂಥ ವ್ಯೂ. ಇಲ್ಲಿ ನೋಡ್ಬೋದು, ತುಂಬ ಜನ ಇದ್ದಾರೆ ಇಲ್ಲಿ. ಇಲ್ಲಿ ಕೂಡ ಒಂದು ಡಿಸ್ಟೆನ್ಸ್ ನೋಡ್ಬೋದು ಯಾವ ರೀತಿ ಅಂತ. ಏನಾಗಿದೆ, ಇದನ್ನು ಯಾವ ರೀತಿ ಇಲ್ಲಿ ಬಂದು ನಿಂತಿದ್ದಾರೆ ಗೊತ್ತಾಗೋದಿಲ್ಲ.
ಎಪ್ಪ ಬೇಡ ಬಂತಿಲ್ಲ 19 ಇಪ್ಪ ಹೊಡೆದು ಅದಲ್ಲ ಅದಲ್ಲ, ಇದು ನೋಡು ಮರ್ಗು ಅಂದ
ಅಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಇದೊಂದು ಕಲ್ಲು ನೋಡಿ, ಇದನ್ನು ಯಾರಿಟ್ಟದ್ದು ಹೇಗಿಟ್ಟದ್ದು ಅಂತ ನಮಗೆ ಒಂದು ಕೂಡ ಗೊತ್ತಾಗ್ತಿಲ್ಲ. ಇಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಎಲ್ಲ ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಕಾಲು ಕೈಲಿ ಮುಡ್ಕೊಂಡು ಹೋಗ್ತಾ ಇದ್ದೇನೆ, ಯಾವ ರೀತಿ ಇದೆ ಅಂತ, ಹೇಗಿದೆ ಅಂತ ನೋಡ್ಬೋದು. ಬಿದ್ದರೆ ಕಂಪ್ಲೀಟಾಗಿ ನೀವು ಅಮ್ಮನಿಗೆ ಮಗ ಇಲ್ಲ ಎನ್ನುವ ಒಂದು ರೀತಿಯಾಗಿ ಹೋಗಬಹುದಾಗಿ. ಅಲ್ಲೊಂದು ಮೇಲೆ ಹೋಗಿ ಒಂದು ಬಾವುಟ ಇದೆ, ಕೆಂಪು ಬಾವುಟ. ಈ ಒಂದು ನೋಡಿ, ಇದೊಂದು, ಇದಕ್ಕೆ ಹೇಗಿಟ್ಟಿದ್ದಾರೆ ಕಲ್ಲು ಒಂದು ಗೊತ್ತಾಗ್ತಾ ಇಲ್ಲ, ಕಾಣ್ತಾ ಇದೆ ಇಲ್ಲಿ. ಯಾಕಂದರೆ ಇಲ್ಲಿ ನೋಡಿ, ಒಂದು ಕಲ್ಲು ಯಾವ ರೀತಿ ಇದೆ ಅಂತ ಹೇಳಿದರೆ ತುಂಬ ಒಂದು ಮಳೆ ಬರ್ತಾ ಇದೆ. ಅಲ್ಲಿಂದ ಈಗ ಇಲ್ಲಿ ಹೋಗ್ತಾ ಇದ್ದೇವೆ, ನೋಡ್ಬೋದು. ಯಾಕಂದರೆ ಇಲ್ಲಿ ಒಂದು ರಸ್ತೆ ಇದೆ, ಅದರ ಸೀದಾ ಹೋಗ್ತಾ ಇದ್ದೇವೆ ನಾವು ಅಂತ ದಾರಿ. ಇಲ್ಲಿಂದ ಇಲ್ಲಿ ಹೋಗ್ತಾ ಇದ್ದೇವೆ, ಅಲ್ಲಿ ಟಾಪಿಗೆ. ಮತ್ತು ಇಲ್ಲಿ ಕೂಡ ಹೋಗ್ಲಿಕ್ಕೆ ಆಗ್ತದೆ, ಈ ಮರದಿಂದ ಮೂಲಕ ಹೋಗ್ಬೋದು. ಈಗ ಮಳೆ ಬರ್ತಾ ಇದೆ, ಆದ ಕಾರಣ ನಾವು ಅಲ್ಲಿ ಹೋಗುವುದಿಲ್ಲ. ಈಗ ಇಲ್ಲಿ ಹೋಗುವ ಯಾವ ರೀತಿ ಅಂತ. ಜಾರ್ತಾ ಇದೆ ಮಳೆಗೆ, ಹೋಗ್ಲಿಕ್ಕಾಗಲ್ಲ ಯಾವ ರೀತಿ ಕೂಡ. ಯಾಕಂದರೆ ಇಲ್ಲಿ ಮಳೆ ತುಂತುರು ಮಳೆ ಬರ್ತಾ ಇದೆ. ಹೋಗುವ ಕೂಡ ಬಗ್ಗಿ ತಗ್ಗಿ ಎಲ್ಲ ಹೋಗಬೇಕು. ಇಲ್ಲಿಂದ ಟಾಪ್ಗೆ ಮತ್ತೊಮ್ಮೆ ನೋಡ್ಬೋದು. ನಮ್ಮ ಹೀರೋ ಇಲ್ಲಿ ನಿಂತು ನೋಡ್ತಾ ಇದ್ದಾನೆ. ಮೊದಲು ನಾವು ಅಲ್ಲಿ ನಿಂತದ್ದು, ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಇಲ್ಲಿಂದ ಟಾಪ್ ವ್ಯೂ. ಮಳೆ ಬರ್ತಾ ಇದೆ, ತುಂತುರು ಮಳೆ. ಇಲ್ಲಿ ಕೆಲವು ಗೈಸ್ ಎಲ್ಲ ಇದ್ದಾರೆ ನೋಡಿ. ಮೊದಲು ನಾವು ಅಲ್ಲಿದ್ದದ್ದು, ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಇಲ್ಲಿ ಅಲ್ಲಿ ಕೂಡ ಹೋಗ್ಬೋದಿತ್ತು, ಆಗುದಿಲ್ಲ ಅಲ್ಲಿ ಹೋಗಲಿಕ್ಕೆ. ಇದೆ, ಈಗ ಹೋಗುವ ನಾವು.
ಅದೇ ನೀರಾ?
ಎಲ್ಲಿ ಎಲ್ಲಿ ನೀರು?
ಅಲ್ಲಿ ಅಲ್ಲಿ ಕೆಳಗಡೆ.
ನೀರು ನೀರು, ಅಲ್ಲಿ ನೀರು ಕಾಣ್ತಾ ಇದೆ.
ಝೂಮ್ ಮಾಡಿ ಅಂತ.
ಝೂಮ್ ಮಾಡಿದರೆ ಕಾಣಲ್ಲ, ನೋಡ್ಬೋದು.
ತುಂಬ ಇದು ಅಲ್ಲಿ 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 ಚಿಕ್ಕ ಚಿಕ್ಕ ಒಂದು.
ಯಾವುದಾದ? ನೀರು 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 ಕಾಣ್ತಾ ಇದೆ. ಇಲ್ಲಿಂದ ನಾವು ಹೋಗುವ.
ಇಲ್ಲಿಂದ ಹೋಗುವಾಗಂತಲ್ಲ, ನಾವು ಹೀಗೆ ಹೀಗೆ ಸ್ಟ್ರೈಟ್ ಹೋಗಬಾರ್ದು. ಹೀಗೆ ಹೀಗೆ.
ಹಾಗೆ ಉಲ್ಟಾ ಉಲ್ಟಾ ಹೋಗ್ಬೇಕಾ?
ಡಿಪ್ ಆಗ್ಬೋದು.
ಹ್ಞೂ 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 ಯಾಕಂದರೆ ಒಂದು ಉತ್ತಮವಾದ ಮಾಹಿತಿ ನಮ್ಮ ಇಲಿಯಾಸ್ನವರು ಯಾವ ರೀತಿ ನೀವು trekking ಬಂದರೆ ಯಾವ ರೀತಿ ಇಂಥ ಒಂದು ಪ್ಲೇಸಲ್ಲಿ ಯಾವ ಹೇಗೆ ಇಳಿಬಹುದು ಎಂಬುದೊಂದು ಹೇಳಿಕೊಡ್ತಾ ಇದ್ದಾನೆ ನಮ್ಮ ಸಾಹಸಿಯಾದಂತಹ ಇಲಿಯಾಸ್ ಅವರು. ಯಾಕಂದರೆ ಅನು ಟ್ರೆಕ್ಕಿಂಗಲ್ಲಿ ಮಾಡಿದ ಅನುಭವ ಇದೆ ಅವನಿಗೆ, ಆದ ಕಾರಣ ಅವನು ಹೇಳ್ತಾ ಇದ್ದಾನೆ ಯಾವ ರೀತಿ ಬೇಕಾದರೆ ಇಳ್ಬೋದು. ಹೌದು, ಕರೆಕ್ಟಾಗಿದೆ. ಹೋಗುವ ಹೋಗುವ ಹೋಗುವ. ಮತ್ತೆ ಇಳೀತಾ ಇದ್ದೇವೆ, ಯಾಕಂದರೆ ತುಂಬ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ. ಆದರೆ ಇಲ್ಲಿ ನೋಡಿ, ಯಾಕಂದರೆ ಇಳಿಯೋದು ದೊಡ್ಡ ರಿಸ್ಕ್ ಏನಲ್ಲ, ಅಲ್ಲಿ ಮೇಲೆ ಹತ್ತುವುದೇ ದೊಡ್ಡ ರಿಸ್ಕಿ. ಇಲ್ಲೆಲ್ಲ ಬರ್ಬೋದು. ಇಲ್ಲಿ ಗೈಸ್ ಅಲ್ಲಿದ್ದಾರೆ ಇಲ್ಲಿ. ಅಂದರೆ ಈ ಮಳೆ ಎಲ್ಲ ಬಂದರೆ ಇಲ್ಲಿ ನೋಡ್ಬೋದು. ಯಾಕಂದರೆ ಅಲ್ಲಿ ಹೋಗಿ ಇಲ್ಲಿ ಬಂದಿದೆ ನೋಡಿ. ಈಗಿನ ಒಂದು ಜರ್ನಿಯ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀಯಾ ಮಿಸ್ಟರ್ ಜಿಯಾದ್ ಅವರೇ? ಹೇಳಿ.
ಹೇಗೆ ಅನುಭವ ಹೇಗಿದೆ? ಅನುಭವ ಈಗ ಹೇಗೆ, ವಿಷಯ ಏನಂತ ಹೇಳಿ.
ಇಕ್ಬಾಲ್ ಅವರು ಹೇಳ್ತಾರೆ.
ಏನು ಜಿಯಾದ್ ಬಾಯ್ ಅವರು, ಏನು ಇಕ್ಬಾಲ್ ಬಾಯ್ ಅವರು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆವತ್ತು ನಾವು ಮೂಡಬಿದ್ರೆಯಲ್ಲಿ ಕೊಣಜೆಯಲ್ಲಿ ಹೋದ್ವಿ ಅಲ್ಲ, ಅದೇ ಅನುಭವ ಆಗಿದೆ.
ಅದೇ ಅನುಭವ.
ಆದ್ರೂ ಈಗ ಮಳೆ ಎಲ್ಲ ಬಂದು ಸ್ವಲ್ಪ
ದೂರ ಇಲ್ಲ.
ಅಷ್ಟೇನಾಗ್ಲಿಲ್ಲ.
ಅಷ್ಟೇನಾಗ್ಲಿಲ್ಲ. ಇದು ಒಂದು ಒಂದು 1.5 ಕಿಲೋಮೀಟರ್
ಅಷ್ಟೇ. ಯಾರಿಗೆ ಬೇಗ ಟ್ರೆಕ್ ಮಾಡ್ಬೋದಲ್ಲ?
ಯಾರಿಗೆ ಬೇಕಾದ್ರೂ ಮಾಡ್ಬೋದು.
ನಾನೇ ಮಾಡಿದ್ದೇನೆ. ನಾನೇ ಮಾಡಿದ್ದೇನೆ.
ಹೌದಾ, ಅದೇ ಅದೇ. ನೀವೇನು ಹೇಳ್ತೀರಾ? ಈಗ ಫಸ್ಟ್ ಟೈಮ್ ಬಂದಿದ್ದೀರಿ ನೀವು, ಏನು ನಿಮ್ಮ ಅನುಭವ? ಹೇಳಿ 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 ಹೇಳಿ, ಮೊಬೈಲ್ ಮತ್ತೆ ನೋಡಿ, ಏನಾದ್ರೂ ಒಂದು ಏನು ಸಾಕಾಗೈತಾ?
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಬಾಯ್ ಬಾಯ್.